ನೇಪಾಳದಿಂದ ಏನು Bengaluru ಇಗೆ ಬಂದು ಇಲ್ಲಿ ಒಂದು ಹೋಟೆಲಲ್ಲಿ ಕೆಲಸಕ್ಕೆ ಜಾಯಿನ್ ಆಗ್ತಾರೆ. ಇವರ ಕೆಲಸವನ್ನು ಕಂಡಂತಹ ಒಬ್ಬರು ಓನರ್, ಕನ್ನಡಿಗರು ಅವರು ಇವರಿಗೋಸ್ಕರ ಒಂದು ಹೋಟೆಲನ್ನೇ ಮಾಡಿಕೊಡ್ತಾರೆ.
ಕನ್ನಡ ಕಲ್ತ್ಕೊಂಡಿದ್ದೀನಿ. ನಮಗೂ ನಮ್ಮ ಅಣ್ಣರವ್ರಿಗೆ ಹಿಂದಿ ಬರಲ್ಲ, ಅದರಿಂದನೇ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು. ಅದಕ್ಕೆ ಅವ್ರಿಗೆ ಹಿಂದಿ ಬರಲ್ಲ, ನಾನು ಕನ್ನಡ ಮಾತಾಡಿ ಮಾತಾಡಿ ಹಂಗೆ ಕಲ್ತ್ಕೊಂಡಿದ್ದೀನಿ ಸರ್. ಹ್ಞೂ,
ಓಕೆ, ಅಂದರೆ ನಿಮ್ಮ ಓನರ್ಗೆ ಹಿಂದಿ ಬರಲ್ಲ, ನಿಮಗೆ ಕನ್ನಡ ಬರಲ್ಲ, ಆದರೆ ನೀವೇ ಕನ್ನಡ ಕಲ್ತ್ರಿ, ಅವರು ಹಿಂದಿ ಕಲೀಲಿಲ್ಲ.
ಹಿಂದಿ ಬರಲ್ಲ. ಹಾಂ ಸರ್. ಹಾಂ, Bengaluru ಅಂದರೆ ಇಲ್ಲಿನ ಇಂಡಿಯಾದಲ್ಲಿ Bengaluru ಅಂದರೆ ತುಂಬ ಒಳ್ಳೆಯದೇನೆ. ಇಲ್ಲಿ ಗಾಳಿ ನೀರು ಎಲ್ಲ ಚೆನ್ನಾಗಿದೆ ಸರ್. ಅದಕ್ಕೆ ಇಲ್ಲಿ ಸ್ವಲ್ಪ ಸೆಟಲ್ ಆಯಿತು ಸರ್, ಅಷ್ಟೇ.
ಓಕೆ, ಈಗ ನಿಮ್ಮಲ್ಲಿ Bengaluru ಹೇಗಿದೆ ಅಂತ ಕೇಳೋದಕ್ಕಿಂತ ಮೊದಲು Nepal ಹೇಗಿದೆ ಸದ್ಯಕ್ಕೆ, ಈಗ ಅಲ್ಲಿನ ಪರಿಸ್ಥಿತಿ? ಬದುಕು ಕೊಟ್ಟ Bengaluru ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಸಂಚಿಕೆಯ ಹೀರೋ ನೇಪಾಳದ ದೀಪಕ್ ಅವರು. ಸೊ ಈ ಸಂಚಿಕೆ ಶುರುವಾಗೋದಕ್ಕಿಂತ ಮೊದಲೇ ಹೇಳಿದ್ದೆ, ಈ ಸರಣಿಯಲ್ಲಿ ಯಾರಿಗೆಲ್ಲ Bengaluru ಬದುಕು ಕೊಟ್ಟಿದೆ ಅಂದರೆ ಬೇರೆ ರಾಜ್ಯದಿಂದ ಆಗಿರ್ಬೋದು ಅಥವಾ ಬೇರೆ ದೇಶದಿಂದ ಯಾರೆಲ್ಲ ಬದುಕು ನಡೆಸೋದಕ್ಕಾಗಿ Bengaluru ಇಗೆ ಬರ್ತಾರೆ, ಅವರಿಗೆ Bengaluru ಯಾವ ರೀತಿಯಾಗಿ ಕೈ ಹಿಡಿಯುತ್ತೆ ಮತ್ತು Bengaluru ಅವರಿಗೆ ಯಾವ ರೀತಿಯಾದಂತಹ ಬದುಕು ಕೊಡುತ್ತೆ. ಸೊ ಇಂಥವರ ಬಗ್ಗೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಸೊ ಇವತ್ತು ನಮ್ಮ ಜೊತೆಗೆ ನೇಪಾಳದ ದೀಪಕ್ ಅವರಿದ್ದಾರೆ, ಬನ್ನಿ ಅವ್ರ ಜೊತೆಗೆ ಮಾತಾಡ್ಸೋಣ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you sir, thank you.
sir, camera ನೋಡಿ ಅಲ್ಲಿ. sir, ನೇಪಾಳದಿಂದ Bengaluru ಇಗೆ ಬರ್ತೀರಾ, ಒಂದಷ್ಟು ಕನಸುಗಳನ್ನು ಇಟ್ಕೊಂಡು ಬಂದಿರ್ತೀರಾ.
ಹಾಂ ಸರಿ.
ಸೊ ಹೇಳಿ ಸರ್, Bengaluru ಜರ್ನಿ ಯಾವ ರೀತಿಯಾಗಿದೆ ಮತ್ತೆ ಯಾರು ನಿಮಗೆ ಸಜೆಸ್ಟ್ ಮಾಡಿದ್ದು Bengaluru ಇಗೆ ಬರಬೇಕು ಅಂತ, ಏನಕ್ಕೋಸ್ಕರ Bengaluru ಇಗೆ ಬರ್ತೀರಾ, ಈ Bengaluru ಇಗೆ ಬಂದ ನಂತರ ಇಲ್ಲಿನ ಜೀವನ ಯಾವ ರೀತಿಯಾಗಿ ಸಾಗುತ್ತೆ ಅಂತ?
Bengaluru ಲ್ಲಿ ತುಂಬ ಚೆನ್ನಾಗಿದೆ ಸರ್, ಬೇರೆ ಸ್ಟೇಟಿಂದನೇ ಚೆನ್ನಾಗೈತೆ. ಅಂದರೆ ನಾವು ಬರಬೇಕು ಅಂತ ನಮ್ಮ ಹುಡುಗರು ತುಂಬ ಜನ ಬರ್ತಾಯಿದೆ ಹೋಗ್ತಾಯಿದೆ.
ಹ್ಮ್
ಅಂದರೆ ಅವ್ರ ಜೊತೇಲಿ ಬಂದಿರೋದು ನಾವು 2012 ಬಂದಮೇಲೆ ತುಂಬ ಚೆನ್ನಾಗಿತ್ತು ಸರ್.
ಹ್ಮ್ ಹ್ಮ್
Bengaluru ಅಂದರೆ ಇಲ್ಲಿನ ಇಂಡಿಯಾದಲ್ಲಿ Bengaluru ಅಂದರೆ ತುಂಬ ಒಳ್ಳೆಯದೇನೆ.
ಹ್ಮ್ ಹ್ಮ್
ಇಲ್ಲಿ ಗಾಳಿ ನೀರು ಎಲ್ಲ ಚೆನ್ನಾಗಿದೆ ಸರ್.
ಹಾಂ,
ಅದಕ್ಕೆ ಇಲ್ಲಿ ಸ್ವಲ್ಪ ಸೆಟಲ್ ಆಯಿತು ಸರ್, ಅಷ್ಟೇ.
ಓಕೆ. ಈಗ ನಿಮ್ಮಲ್ಲಿ Bengaluru ಹೇಗಿದೆ ಅಂತ ಕೇಳೋದಕ್ಕಿಂತ ಮೊದಲು Nepal ಹೇಗಿದೆ ಸದ್ಯಕ್ಕೆ, ಈಗ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ?
Nepal ಸ್ವಲ್ಪ ದಿನ ಮುಂದಿನ ಒಂದು 5-6 ದಿವಸ ಮುಂಚೆನೇ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್.
ಅಲ್ಲಿಗೆ ಹಾಂ
ಪ್ರೈಮ್ ಮಿನಿಸ್ಟರ್ಗೋಸ್ಕರನೇ ಸ್ವಲ್ಪ ಅದು ಗಲಾಟೆ ಆಗ್ತಾಯಿದ್ದು.
ಹಾಂ
ಇವಾಗನ ಎಲ್ಲ ಹೊಸ ಮಿನಿಸ್ಟರ್ ಬಂದಿದ್ದಾರೆ, ಅದರಿಂದನೇ ಸ್ವಲ್ಪ ಸಾಲ್ವ್ ಆಯಿತು ಸರ್.
ಹಾಂ
ನಾರ್ಮಲ್ ಆಗಿದ್ದಾರೆ ಅಂತ ಟೆನ್ಷನ್ ಏನಿಲ್ಲ, ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ Nepal ಮತ್ತು Bengaluru ಇಗೆ ಕಂಪೇರ್ ಮಾಡಿದರೆ ಯಾವುದು ಬೆಟರ್?
ಇವಾಗ ಬೆಟರ್ ಅಂದರೆ ಅವ್ರವ್ರ ದೇಶಕ್ಕೆ ಅವ್ರವ್ರ ಬೆಟರ್ನೇ. ಅಂದರೆ ಇಲ್ಲಿರೋರಿಗೆ ಇಲ್ಲಿನೇ ಚೆನ್ನಾಗೈತೆ ಸರ್. ಹಂಗೆ ಯಾವುದು ಅಂದ್ರೆ
ಓಕೆ ಸರ್, ಸೊ ನೀವೀಗ ಬಂದು 13-14 ವರ್ಷ ಆಯಿತು Bengaluru ಇಗೆ ಅಲ್ವಾ?
ಮಿನಿಮಮ್ 13 ವರ್ಷ ಆಗಿರೋದು ಸರ್.
13 ವರ್ಷ ಆಯಿತು.
ಹಾಂ ಸರ್.
ಸೊ ಏನು ಕನಸಿಟ್ಕೊಂಡು ಬಂದರೆ Bengaluru ಇಗೆ ಅಂತ?
Bengaluru ಇಗೆ ಅಷ್ಟೇ ಏನಿಲ್ಲ ಸರ್, ಏನೋ ಒಂದು ದುಡಿಬೇಕು, ಏನೋ ಒಂದು ಹೊಟ್ಟೆ ಪಾಟಿಗೆ ಏನೋ ಒಂದು ಕೆಲಸ ಮಾಡಬೇಕು ಅಂತ ಬಂದಿರೋದು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಹಾಂ ಹಾಂ
ಅದೇ ಬಂದಮೇಲೆ ಸ್ವಲ್ಪ ಇಲ್ಲಿ ಪರವಾಗಿಲ್ಲ, ಒಂದು ಏನೋ ಒಂದು ಮಾಡಬೇಕು ಅಂತ ಒಂದು Hotel ಬಿಸ್ನೆಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ
ಅಂದರೆ ಅಣ್ಣರವರು ಏನೋ ಒಳ್ಳೆಯ ಅಣ್ಣರವರು, ಕನ್ನಡದವರು ಅವರು ಅಣ್ಣರು.
ಹ್ಞೂ ಹ್ಞೂ
ಅವರು ಏನೋ ಅವ್ರ ಕಡೆ ಸ್ವಲ್ಪ ಒಂದು 10 ವರ್ಷ 13 ವರ್ಷ ಕೆಲಸ ಮಾಡಿದೆ. ಆಮೇಲೆ ಹಾಗೆ ಸ್ವಲ್ಪ ಚೆನ್ನಾಗಿದೆ ಹುಡುಗ, ಒಳ್ಳೆ ಹುಡುಗ ಅಂತ ಒಂದು ಅಂಗಡಿ ಮಾಡಿಕೊಟ್ಟಿದ್ದಾರೆ.
ಓಕೆ.
ಅದರಿಂದ ಸ್ವಲ್ಪ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಷ್ಟೇ ಸರ್.
ಸೊ ಓನರ್ ಹೆಸರೇನು?
ಮಾರ್ಕಂಡೆ ಅಂತ.
ಮಾರ್ಕಂಡಯ್ಯ, ಕನ್ನಡದವರೇ.
ಹಾಂ, ಕನ್ನಡದವ್ರೆ.
ನೋಡಿ, ನೇಪಾಳದಿಂದ ಏನು Bengaluru ಇಗೆ ಬಂದು ಇಲ್ಲಿ ಒಂದು ಹೋಟೆಲಲ್ಲಿ ಕೆಲಸಕ್ಕೆ ಜಾಯಿನ್ ಆಗ್ತಾರೆ. ಇವರ ಕೆಲಸವನ್ನ ಕಂಡಂತಹ ಒಬ್ರು ಓನರ್, ಕನ್ನಡಿಗರು ಅವರು ಇವರಿಗೋಸ್ಕರ ಒಂದು ಹೋಟೆಲನ್ನೇ ಮಾಡಿಕೊಡ್ತಾರೆ. ಅಂದ್ರೆ ಅವರು ಇದನ್ನ ನೀವು ನಡೆಸ್ತಾ ಇರೋದು, ಬಟ್
ಇಲ್ಲ, ಅವ್ರ ಮೇಲೇ ಇರೋದು ಅಂಗಡಿ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಮೇಲೇ ಇರೋದು.
ಎಲ್ಲ ಅವರಲ್ಲಿರೋದು.
ಇವಾಗ ಅವ್ರಿಗೆ ಸ್ವಲ್ಪ ಏಜ್ ಆಯಿತು, ನನ್ನ ಕಡೆಯಿಂದ ನಡೆಸ್ದಾಗ ಆಗ್ತಾಯಿಲ್ಲ.
ಸೊ ಅವರಿಗೆ ನೀವೊಬ್ರು ಈಗ ನಂಬಿಕಸ್ಥ ವ್ಯಕ್ತಿ ಅಲ್ವಾ?
ತುಂಬ ವರ್ಷ, ಹಾಂ, ತುಂಬ ವರ್ಷ ನನ್ನ ಕಡೆಯಿಂದ ನ್ಯಾಯ ರೀತಿಯಿಂದ ಕೆಲಸ ಮಾಡಿದ್ಯಪ್ಪ, ಸರಿ ನಿನ್ನ ಹೊಟ್ಟೆಗೋಸ್ಕರ ಏನೋ ಒಂದು ನನ್ನ ಕಡೆಯಿಂದನೇ ಮಾಡಿಸ್ಬೇಕು ಅಂತ ಮಾಡಿಕೊಟ್ಟಿದ್ದಾರೆ.
ಓಕೆ
ಅದನ್ನು ನಡೆಸ್ತಾ ಇದ್ದೀನಿ ಸರ್ ಅಷ್ಟೇ.
ಓಕೆ. ಅಂದ್ರೆ ಇದೀಗ ನಿಮ್ದು ಪಾರ್ಟ್ನರ್ಶಿಪ್ ಅಥವಾ ಸ್ಯಾಲ್ರಿನ ಹೇಗೆ?
ಹಾಂ, ಪಾರ್ಟ್ನರ್ಶಿಪ್ ಅಂದರೆ ಸ್ವಲ್ಪ ಪಾರ್ಟ್ನರ್ಶಿಪ್ ಥರನೇ ಸರ್.
Okay okay
ನನಗೆ ಏನೋ ಒಂದು 20% ಕೊಡ್ತಾರೆ ಅಷ್ಟೇ.
okay
ತಿಂಗಳಿಗೆ ಒಂದು 25-30 ಸಾವಿರ ಬರೋ ಥರ ಇದೆ.
okay.
ಅದರಲ್ಲಿ ನಾನು ನನ್ನ ಜೀವನ ನೋಡಬೇಕು ಸರ್ ಅಷ್ಟೇ.
ಸೊ ಈಗ Bengaluru ಲ್ಲಿ ನಿಮಗೆ ಜೀವನ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಕಷ್ಟ ಇಲ್ಲ?
ಕಷ್ಟ ಇಲ್ಲ ಸರ್, ಮಾಡೋವ್ರಿಗೆ ಕಷ್ಟ ಇಲ್ಲ ಸರ್, ಅಂಥವ್ರಿಗೆ ಕಷ್ಟನೇ ಇದ್ದಾರೆ.
ಇಲ್ಲ.
ಅಂತ ಏನೋ ಒಂದು ಮಾಡೋವ್ರಿಗೆ ಏನೋ ಒಂದು ಮಾಡಬೇಕು ಅಂತ ಎಲ್ಲೋ ಹೋಗಿದ್ರೇನ Bengaluru ಲ್ಲಿ ಹೊಟ್ಟೆ ತುಂಬಳಕ್ಕೆ ಚೆನ್ನಾಗಿದೆ ಸರ್. ಎಲ್ಲೋ ಹೋಗಿದ್ರೇನ ಕೆಲಸ ಸಿಗ್ತಾಯಿದೆ, ಒಳ್ಳೆಯವರು ಇದ್ದಾರೆ.
ಚೆನ್ನಾಗಿದೆ.
Bengaluru ಥರ ಇಲ್ಲಿ ಇಲ್ಲ ಸರ್,
Bengaluru ತರದ ಊರು ಇಂಡಿಯಾದಲ್ಲಿ ಎಲ್ಲೂ ಇಲ್ಲ.
ಇಲ್ಲಿ ಇಲ್ಲ ಸರ್, ಅಷ್ಟೇ ಇಲ್ಲ ಸರ್.
Nepal ದಲ್ಲಿ ಇದೆಯಾ?
ಅದಕ್ಕಿಂತ ಅಲ್ಲಿ ಇದ್ದಿದ್ದರೆ ನಾನು ಇಲ್ಲಿ ಎಷ್ಟು ದೂರ ಯಾಕೆ ಬರ್ತಾಯಿದ್ದೆ ಸರ್?
ಬರ್ತಾ ಇದ್ರಿ ಅಲ್ವಾ? Nepal ಅದೇ, ಅಲ್ಲಿ ಚೆನ್ನಾಗಿರ್ತಾ ಇದ್ರೆ ಇಲ್ಲಿ ಬರ್ತಾ ಇರ್ಲಿಲ್ಲ.
ಚೆನ್ನಾಗೈತೆ ಅದಕ್ಕೆ ಇಲ್ಲಿ. ಹಾಂ, ಬರ್ತಾ ಇಲ್ಲ ಸರ್.
ಓಕೆ ಸರ್, ಈಗ ಒಂದಷ್ಟು ಜನ Bengaluru ಇಗೆ ಒಂದಷ್ಟು ಯುವಕರು ದುಡ್ಡು ಮಾಡಬೇಕು ಅಥವಾ ಇಲ್ಲಿ ಬಂದು ಸೆಟ್ಲ್ ಆಗಬೇಕು ಅಂತ ಎಲ್ಲ ಹೇಳಿ ಬರ್ತಾರೆ.
ಹಾಂ
ಸೊ ಬಂದವರಲ್ಲಿ ಒಂದಷ್ಟು ಜನ ನಿಮ್ಮ ಥರ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಒಂದಷ್ಟು ಜನ ಶಾರ್ಟ್ ಕಟ್ ದಾರಿಯನ್ನು ಹಿಡಿತಾರೆ ಬೇಗ ದುಡ್ಡು ಆಗಬೇಕು ಅನ್ನೋ ಕಾರಣಕ್ಕಾಗಿ.
ಹಾಂ,
ಸೊ ಇಂಥವರಿಗೆ ನೀವೇನು ಮೆಸೇಜ್ ಕೊಡ್ತೀರಾ ಅಂತ?
ಅಂಥವ್ರಿಗೆ ಏನು ಸರ್, ನಾವು ಕಷ್ಟಪಡಬೇಕು ಅಂದರೆ ಕಷ್ಟ ಮಾಡಿರೋದು ದುಡ್ಡು ಸ್ವಲ್ಪ ಖರ್ಚು ಮಾಡೋಕ್ಕೆ ಮತ್ತು ಸ್ವಲ್ಪ ದಿನ ಜೀವನ ನಡೆಯೋಕೆನ ಅಂಥ ದುಡ್ಡು ಇದ್ದಿದ್ದರೆ ನನಗೂ ಯೂಸ್ ಆಗುತ್ತೆ ಸರ್.
ಹ್ಮ್
ಇಸ್ಪಾಟಾಗಿ ಮಾಡಬೇಕು ಅಂತ ಅಂಥ ಮನುಷ್ಯ ಅವ್ರಿಗೆ ಸ್ವಲ್ಪ ಕಷ್ಟನೇ ಇದೆ ಸರ್.
ಹ್ಮ್. ಸೊ ಈಗ ನೀವೀಗ ಇರೋದು ಕೋರಮಂಗಲದಲ್ಲಿ. ಸೊ ಕೋರಮಂಗಲ ಅಂತ ಬಂದಾಗ ಒಂಚೂರು ಹೈಫೈ ಜನಗಳೇ ಜಾಸ್ತಿ ಬರೋದು, ಶೋಕಿ ಮಾಡೋರು ಬರ್ತಾರೆ, ಜಾಲಿ ಲೈಫಲ್ಲಿ ಜಾಲಿ ಆಗಿರುವಂಥವ್ರು, ತುಂಬ ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡುವಂಥವರೆಲ್ಲ ಇಲ್ಲೇ ಬರ್ತಾರೆ.
ಹಾಂ ಸರ್,
ಸೊ ಇವರನ್ನೆಲ್ಲ ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ ಅಂತ?
ಅಂಥವರು ಬರ್ತಾರೆ ಸರ್, ಕೆಲವರು ಬರ್ತಾರೆ, ಕೆಲವರು ನಮಗಿಂದ ತುಂಬ ಕಷ್ಟ ಇರೋರು ಬರ್ತಾರೆ.
ಹಾಂ ಹಾಂ.
ಅಂಥವ್ರಿಗೇನ ಅವ್ರವ್ರ ಲೈಫ್ ಸರ್. ದುಡ್ಡು ಜಾಸ್ತಿ ಇದ್ದರೆ ಖರ್ಚು ಜಾಸ್ತಿ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ.
ಹ್ಞೂ
ದುಡ್ಡು ಇಲ್ಲ ಅಂದರೆ ಅವ್ರು ಲಿಮಿಟಾಗಿ ಮಾಡ್ತಾರೆ ಅಷ್ಟೇ ಹೇಳ್ಬೇಕ್ತೀನಿ ಸರ್.
ಮಾಡ್ತಾರೆ. ಓಕೆ.
ಅದೇ
ಈಗ ಈ ಉದಯೋನ್ಮುಖ ಯಾರು ಬಿಸ್ನೆಸ್ ಮಾಡ್ತಾರೆ ಅಂದ್ರೆ ಅಪ್ಕಮಿಂಗ್ ಬಿಸ್ನೆಸ್ ಮ್ಯಾನ್ಗಳು ಯಾರು ಇರ್ತಾರೆ, ಬಿಸ್ನೆಸ್ ಮಾಡೋರು ಯಾರು ಇರ್ತಾರೆ, ಇವರಿಗೆ ಯಾವ ರೀತಿಯಾದಂಥ ಕಿವಿ ಮಾತನ್ನ ನೀವು ಕೊಡ್ತೀರಾ ಅಂತ?
ಅಷ್ಟೇ. ಅದ್ರ ಬಗ್ಗೆ ಏನೋ ಸ್ವಲ್ಪ ಗೊತ್ತಿಲ್ಲ ಸರ್ ನನಗೆ ಜಾಸ್ತಿ.
ಓಕೆ ಓಕೆ, ಸಕ್ಸಸ್ ಆಗಬೇಕು ಅಂದರೆ ಏನು ಮಾಡಬೇಕು ಲೈಫಲ್ಲಿ?
ಸಸ್ಯಕ್ಕೆ ಹಾಸ್ಬೇಕು ಅಂದರೆ ನಾವು ಮಾಡ್ತಾ ಇರೋದು ಕೆಲಸನ ಯಾವತ್ತೂ ಫಾಲೋ ಮಾಡಬೇಕು. ಅದು ಕೆಲಸನ ನಾನು ಮಾಡ್ತಾ ಇರಬೇಕು. ಯಾವತ್ತೂ ನಾ ಈ ಕೆಲಸ ಮಾಡ್ತಾಯಿದ್ದೀನಿ, ಆ ಕೆಲಸ ಮಾಡಬೇಕು, ಆ ಕೆಲಸ ಮಾಡಿ ಆ ಕೆಲಸ ಮಾಡಬೇಕು ಅಂತ ಯಾವತ್ತೂ ನಾವು ಮೈಂಡಲ್ಲಿ ತಿಳ್ಕೊಬಾರ್ದು. ನಂದು ಯಾವ ಕೆಲಸ ಇದೆ ಆ ಕೆಲಸನ ಫಾಲೋ ಮಾಡ್ಕೊಂಡು ಹೋಗಬೇಕು ಅಷ್ಟೇ ಸರ್.
ಮಾಡ್ತಾ ಇರೋ ಕೆಲಸದಲ್ಲೇ ಸುಖ ಪಡ್ಬೇಕು, ಇನ್ನೊಬ್ಬರ ಕೆಲಸವನ್ನು ನೋಡಿಕೊಂಡು ನಾವು.
ಹಾಂ, ಅಷ್ಟೇ. ಸುಖ ಕಷ್ಟ ಅದರಲ್ಲಿ ನೋಡಬೇಕು ಸರ್, ಅಷ್ಟೇ.
ಅಲ್ಲ, ಈಗ ನೀವು ನೇಪಾಳದಲ್ಲಿ ಯಾವ ಲ್ಯಾಂಗ್ವೇಜ್ ಮಾತಾಡೋದು?
ನಮ್ಮದು ಬೇರೆ ಲ್ಯಾಂಗ್ವೇಜ್ ಇದೆ ಸರ್,
ಯಾವ ಲ್ಯಾಂಗ್ವೇಜ್ ಅದು? ಹೆಸರೇನದ್ರದ್ದು?
ನೇಪಾಳಿ ಲ್ಯಾಂಗ್ವೇಜ್ ಇದೆ.
ನೇಪಾಳಿ ಲ್ಯಾಂಗ್ವೇಜ್.
ಹಾಂ, ಬೇರೆ.
ಸೊ ಕನ್ನಡ ಹೇಗೆ ಕಲಿತ್ರಿ ಅಷ್ಟು ಬೇಗ ನೀವು?
ಕನ್ನಡ ಕಲ್ತ್ಕೊಂಡಿದ್ದೀನಿ. ನಮಗೂ ನಮ್ಮ ಅಣ್ಣರವ್ರಿಗೆ ಹಿಂದಿ ಬರಲ್ಲ, ಅದರಿಂದನೇ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು. ಅದಕ್ಕೆ ಅವ್ರಿಗೆ ಹಿಂದಿ ಬರಲ್ಲ, ನಾನು ಕನ್ನಡ ಮಾತಾಡಿ ಮಾತಾಡಿ ಹಂಗೆ ಕಲ್ತ್ಕೊಂಡಿದ್ದೀನಿ ಸರ್. ಹ್ಞೂ,
ಓಕೆ, ಅಂದರೆ ನಿಮ್ಮ ಓನರ್ಗೆ ಹಿಂದಿ ಬರಲ್ಲ, ನಿಮಗೆ ಕನ್ನಡ ಬರಲ್ಲ, ಆದರೆ ನೀವೇ ಕನ್ನಡ ಕಲ್ತ್ರಿ, ಅವರು ಹಿಂದಿ ಕಲೀಲಿಲ್ಲ.
ಹಿಂದಿ ಬರಲ್ಲ. ಹಾಂ ಸರ್. ಹಾಂ, ಅವರು ಹಿಂದಿ ಕಲಿಯಲ್ಲ, ನಾನು ಕನ್ನಡ ಕಲ್ತ್ಕೊಂಡ್ಬಿಟ್ಟಿದ್ದೀನಿ.
ಇಲ್ಲ, ಕಲೀಲಿ. ಓಕೆ
ಅದಕ್ಕೆ ಅವರು ಕನ್ನಡದವರು, ಅವ್ರಿಗೆ ಹಿಂದಿ ಬರಲ್ಲ ಚೂರನ.
ಓಕೆ
ಇಂಗ್ಲೀಷು, ಕನ್ನಡ, ತೆಲುಗು ಎಲ್ಲ ಬರುತ್ತೆ, ಹಿಂದಿ ಮಾತ್ರ ಬರಲ್ಲ. ಅದರಿಂದನೇ ನಾವು ಸ್ವಲ್ಪ ಅವ್ರ ಜೊತೆ ಮಾತಾಡಿ ಮಾತಾಡಿ ಅಷ್ಟೇ ಅವ್ರಿಗೆ ಮಾತಾಡ್ತಾಯಿದ್ದೀನಿ ಅಷ್ಟೇ ಸರ್.
ಓಕೆ. ಸೊ ನಾನೀಗ ಕನ್ನಡದಲ್ಲಿ ಒಂದು ವರ್ಡ್ ಹೇಳ್ತೀನಿ, ಅದನ್ನು ನೀವು ನಿಮ್ಮ ಲ್ಯಾಂಗ್ವೇಜಲ್ಲಿ ಹೇಳಬೇಕು, ನೇಪಾಳಿ ಲ್ಯಾಂಗ್ವೇಜಲ್ಲಿ, ಓಕೆನಾ?
ಹಾಂ, ಓಕೆ ಸರ್.
ಓಕೆ. Bengaluru ಇನ ಎಲ್ಲ ಜನರಿಗೂ ನಮಸ್ಕಾರ, ಹೇಗಿದ್ದೀರಾ ಅಂತ ನಿಮ್ಮ ಲ್ಯಾಂಗ್ವೇಜಲ್ಲಿ ಹೇಳಿ.
सबैलाई Bengaluru मा सबैलाई स्वागत छ। Bengaluru मा सबभन्दा राम्रो छ। ಹಂಗೆ नै।
Okay sir, thank you sir.
Okay sir.
So ಇನ್ನಷ್ಟು ಸಕ್ಸಸ್ ಆಗಿ Bengaluru ಲ್ಲಿ.
ಓಕೆ ಸರ್, ತುಂಬ thank you sir.
Okay, ಧನ್ಯವಾದ ಸರ್.
Okay sir.
S ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೀರೋ ಜೊತೆಗೆ ನಾವು ಬರ್ತೀವಿ. ನೋಡ್ತಾ ಇರಿ VarthaBharati.